Fellowship is not just coming together on Sunday morning, joining all together, having a meal and going away. That is not fellowship.
ಅನ್ಯೋನ್ಯತೆಯು ಕೇವಲ ಭಾನುವಾರ ಬೆಳಗ್ಗೆ ಬಂದು ಒಟ್ಟಾಗಿ ಸೇರೋದು ಮಾತ್ರವಲ್ಲ, ಬರುವಂಥದ್ದು, ಊಟ ಮಾಡುವಂಥದ್ದು, ಹೊರಟು ಹೋಗುವಂಥದ್ದು ಅದು ಅನ್ಯೋನ್ಯತೆ ಅಲ್ಲ.
That's they have in a lot of non-Christian temples and mosques and gurdwaras and all. They come together and they eat and they go.
ಅಕ್ರೈಸ್ತರು ಕೂಡ ದೇವಾಲಯಗಳಿಗೆ ಬರ್ತಾರೆ, ಗುರುದ್ವಾರಗಳಿಗೆ ಬರ್ತಾರೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತಾರೆ, ಒಟ್ಟಾಗಿ ಊಟ ಮಾಡ್ತಾರೆ, ನಂತರ ಹೊರಟೋಗ್ತಾರೆ.
And they are good friends. They help one another. If somebody's shifting a house, they go and help them to shift the house. That's not fellowship. It's not wrong, nothing wrong in it. I'm just saying that's a worldly type of friendship.
ಅವರು ಒಳ್ಳೆ ಸ್ನೇಹಿತರಾಗಿರ್ತಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ. ಅವರು ಮನೆ ಬದಲಾಯಿಸಬೇಕಾದ್ರೆ ಹೋಗಿ ಸಹಾಯ ಮಾಡ್ತಾರೆ. ಅದು ಅನ್ಯೋನ್ಯತೆ ಅಲ್ಲ, ಲೋಕದ ರೀತಿಯ ಸ್ನೇಹ ಅಷ್ಟೆ.
But fellowship is something more than that. It begins with a relationship with the Lord Jesus that's deepening and growing.
ಅನ್ಯೋನ್ಯತೆಯು ಅದಕ್ಕಿಂತ ಹೆಚ್ಚಾದದ್ದು. ಅದು ಯೇಸುಕ್ರಿಸ್ತನೊಟ್ಟಿಗಿನ ಸಂಬಂಧದಿಂದ ಪ್ರಾರಂಭವಾಗುವಂಥದ್ದಾಗಿದೆ, ಹೆಚ್ಚು ಆಳವಾಗಿದೆ ಮತ್ತು ಬೆಳೆಯುವಂಥದ್ದಾಗಿದೆ.
So ask yourself whether your relationship with Jesus Christ is deepening and growing first of all.
ನಿಮಗೆ ನೀವು ಕೇಳ್ಕೊಳ್ರಿ, ಯೇಸುಕ್ರಿಸ್ತನೊಟ್ಟಿಗಿನ ನಿಮ್ಮ ಸಂಬಂಧವು ಬೆಳೀತಾ ಇದೆನಾ, ಆಳವಾಗಿದೆನಾ ಅಂತ.
Otherwise, just write across your name, I have not understood fellowship.
ಇಲ್ಲವಾದಲ್ಲಿ ನಿಮ್ಮ ಹೆಸರಿಗೆ ಅಡ್ಡಲಾಗಿ ಈ ರೀತಿಯಾಗಿ ಬರ್ಕೊಳ್ರಿ, ನಾನು ಅನ್ಯೋನ್ಯತೆಯನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ.
Now, I'm not saying that to condemn anybody. I'm just saying so that you can begin at least now.
ನಾನು ಯಾರನ್ನು ಖಂಡಿಸಲು ಹೇಳುತ್ತಿಲ್ಲ. ನಾನು ಏನಕ್ಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಇವಾಗ್ಲಿಂದನಾದರೂ ಅದನ್ನು ಪ್ರಾರಂಭಿಸಿರಿ ಎಂಬುದಕ್ಕಾಗಿ.
You know, that's why sometimes on a Sunday,
ಅದಕ್ಕಾಗಿ ಕೆಲವೊಮ್ಮೆ ಭಾನುವಾರ
we have a picnic. I don't think there's any other church that I've heard of that has a picnic on Sunday morning. I never heard of one.
Picnic ಅಂತ ಹಮ್ಮಿಕೊಳ್ಳುತ್ತೀವಿ. ಬೇರೆ ಸಭೆಗಳಲ್ಲಿ ನಾನು ಯಾವತ್ತೂ ಇದನ್ನು ಕೇಳಿಲ್ಲ, ಆದರೆ ನಮ್ಮಲ್ಲಿ ಕೆಲವು ಭಾನುವಾರ ಪಿಕ್ನಿಕ್ ಎಂಬುದಾಗಿ ಹಮ್ಮಿಕೊಳ್ತೀವಿ.
Maybe there are some bold churches like that. But, you know, people are shocked when they hear, you have a picnic on Sunday morning?
ಕೆಲವು ಧೈರ್ಯವಂತ ಸಭೆಗಳ ರೀತಿಯಾಗಿ ಇರ್ತವೆ. ಜನರು ಇದನ್ನು ಕೇಳುವಾಗ ಆಶ್ಚರ್ಯಚಕಿತರಾಗ್ತಾರೆ, ನಿಮಗೆ ಭಾನುವಾರ ಪಿಕ್ನಿಕ್ ಅನ್ನುವಂಥದ್ದು ಇರತ್ತಾ ಅಂತ.
You mean you don't have a time of singing and listening to the message? No. We, we have a picnic.
ನಿಮಗೆ ಹಾಡು ಹೇಳುವಂಥದ್ದು, ಸಂದೇಶ ಕೇಳುವಂಥದ್ದು ಇರುತ್ತಾ? ಇಲ್ಲ, ನಮಗೆ ಪಿಕ್ನಿಕ್ ಇರುತ್ತದೆ ಎಂಬುದಾಗಿ ಹೇಳ್ತೀವಿ ನಾವು.
Why do we have a picnic? Not just to eat, but to have fellowship.
ಯಾಕೆ ಪಿಕ್ನಿಕ್ಕನ್ನು ನಾವು ಹಮ್ಮಿಕೊಳ್ಳುತ್ತೀವಿ? ಕೇವಲ ತಿನ್ನುವುದಕ್ಕಲ್ಲ, ಅನ್ಯೋನ್ಯತೆಯನ್ನು ಮಾಡಲು.
Do you know in a picnic, you can have more fellowship than in a Sunday morning service like this where you listen to the message, sing a few songs and go home?
ಭಾನುವಾರ ಬೆಳಗ್ಗೆ ಸಂದೇಶ ಕೇಳಿ ಹಾಡು ಹೇಳಿ ಮನೆಗೆ ಹೋಗುವುದಕ್ಕಿಂತ ನಿಮಗೆ ಗೊತ್ತಿದೆನಾ ಪಿಕ್ನಿಕ್ ಎಂಬುವಂಥದ್ದರಲ್ಲಿ ಹೆಚ್ಚು ಅನ್ಯೋನ್ಯತೆ ಮಾಡ್ಬೋದು ಅಂತ?
We believe in fellowship.
And I personally think we need to have a lot more times where we build fellowship with one another through interaction so that we become a body,
ನಾವು ಅನ್ಯೋನ್ಯತೆಯಲ್ಲಿ ನಂಬಿಕೆ ನೀಡ್ತೀವಿ. ನಾನು ವೈಯಕ್ತಿಕವಾಗಿ ನೆನೆಸ್ತೀನಿ, ಅನ್ಯೋನ್ಯತೆಯನ್ನು ಕಟ್ಟುವುದರಲ್ಲಿ ನಾವು ಹೆಚ್ಚು ಸಮಯ ಅದರಲ್ಲಿ ಕಳಿಬೋದು ಅಂತ. ಒಬ್ರಿಗೊಬ್ರು ಮಾತಾಡಿಕೊಳ್ಳುವುದರಿಂದ ದೇಹವಾಗ್ತೀವಿ.
so that we are connected to one another. It's very, very important. That's what a local church is supposed to be.
ನಾವು ಒಬ್ರಿಗೊಬ್ರು ಸಂಪರ್ಕವನ್ನು ಸಾಧಿಸ್ತೀವಿ. ಅದು ತುಂಬ ಮುಖ್ಯ. ಸ್ಥಳೀಯ ಸಭೆಯು ಅದೇ ರೀತಿಯಾಗಿ ಇರಬೇಕು.
And that's why what we want this church to be, different from other churches, not just in the doctrines we preach,
ಅದಕ್ಕಾಗಿ ನಮ್ಮ ಸಭೆಯು ಇತರ ಸಭೆಗಳಿಗಿಂತ ವ್ಯತ್ಯಾಸವಾಗಿರಬೇಕು. ಕೇವಲ ಸಿದ್ಧಾಂತಗಳನ್ನು ಸಾರುವಂಥದ್ರಿಂದ ವ್ಯತ್ಯಾಸ ಮಾತ್ರ ಅಲ್ಲ,
or we don't want to get any honor for the type of songs we sing, or how singing, our singing is good, our preaching is good.
ಅಥವಾ ನಾವು ಹೇಗೆ ಬೋಧನೆ ಮಾಡ್ತೀವಿ, ಹಾಡುಗಳನ್ನು ಹೇಳ್ತೀವಿ, ಅದರಿಂದ ಗೌರವವನ್ನು ಸಂಪಾದಿಸ್ಕೊಳ್ಳೋದು ಕೂಡ ಅಲ್ಲ.
If there's one thing we want to distinguish ourselves from others, not even the fact we don't take a collection. That can be a very earthly type of glorying.
ಇತರ ಸಭೆಗಳಿಗಿಂತ ಒಂದು ಸಂಗತಿ ವಿಶಿಷ್ಟತೆ ಏನಪ್ಪ ನಮ್ಮಲ್ಲಿ ಅಂತಂದರೆ, ಕಾಣಿಕೆಯನ್ನು ತೆಗೆದುಕೊಳ್ಳದಿರುವುದಲ್ಲ, ಅದು ಲೋಕದ ಮಹಿಮೆ ಆಗ್ಬಿಡತ್ತೆ.
But the fact that we have a quality of fellowship with one another, which is far deeper than we've seen anywhere else.
ನಾವು ಎಲ್ಲೂ ನೋಡದೇ ಇರುವಂಥ ಒಂದು ಆಳವಾದ ಸಂಗತಿ ಏನು ನೋಡ್ಬೋದಪ್ಪ ಅಂದರೆ, ಅನ್ಯೋನ್ಯತೆಯ ಗುಣಮಟ್ಟವನ್ನು ನಾವಿಲ್ಲಿ ಹೊಂದ್ಕೊಬೋದು.
Then we are truly the body of Jesus Christ, the church that Jesus is building.
ಆಗ ನಾವು ನಿಜವಾಗಿಯೂ ಯೇಸು ಕ್ರಿಸ್ತನು ಕಟ್ಟುತ್ತಿರುವಂಥ ಸಭೆಯಾಗ್ತೀವಿ, ಕ್ರಿಸ್ತನ ದೇಹವಾಗ್ತೀವಿ.
So, John says that is the purpose with which I'm writing this letter.
ಯೋಹಾನನ್ ಹೇಳ್ತಾನೆ, ಈ ಒಂದು ಉದ್ದೇಶಕ್ಕಾಗಿ ನಾನು ಈ ಪತ್ರಿಕೆನ ಬರೀತಿದ್ದೀನಿ ಅಂತ.
And so it's very important to understand that, let me repeat again, that when John, when he saw the, the decline in Christendom in his time and the backsliding of churches and elders,
ಇದನ್ನು ನಾವು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಅದಕ್ಕಾಗಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಯೋಹಾನನು ಕ್ರೈಸ್ತತ್ವದಲ್ಲಿ ಕುಸಿಯುವಿಕೆ, ಸಭೆಯ ಹಿರಿಯರು ಮತ್ತು ಸಭೆಗಳು ಆತನ ಸಮಯದಲ್ಲಿ ಹಿಂಜಾರಿ ಬೀಳುವಂಥದ್ದನ್ನು ನೋಡಿದಾಗ,
and elders who were ready to be rejected by the Lord. Imagine an elder brother to whom the Lord says, uh, I'm going to spit you out of my mouth.
ಒಬ್ಬ ಸಭಾ ಹಿರಿಯನು ಕರ್ತನಿಂದ ತಿರಸ್ಕರಿಸಲ್ಪಡುವಾಗ ಕಲ್ಪಿಸ್ಕೊಳ್ರಿ, ಒಬ್ಬ ಸಭಾ ಹಿರಿಯನಿಗೆ ದೇವ್ರು ಹೇಳ್ತಾರೆ, ನನ್ನ ಬಾಯಿಂದ ನಿಮ್ಮನ್ನು ಉಗುಳ್ಬಿಡ್ತೀನಿ ಅಂತ.
That means you were in my mouth, you were speaking my word till now, elder in Laodicea. You're an elder, right? I'm going to spit you out of my mouth.
ನೀನು ಇಲ್ಲಿಯವರೆಗೂ ಲೆವದೋಕಿಯದ ಹಿರಿಯನಾಗಿ ನನ್ನ ಬಾಯಲ್ಲಿದ್ದುಕೊಂಡು ನನ್ನ ಮಾತುಗಳನ್ನಾಡ್ತಾ ಇದ್ದೆ, ನೀನು ಸಭಾ ಹಿರಿಯನಲ್ವಾ, ನಿನ್ನನ್ನು ನಾನು ಬಾಯಿಂದ ಉಗುಳ್ಬಿಡ್ತೀನಿ ಅಂತ ಹೇಳ್ತಾರೆ.
Can you imagine the Lord telling an elder in Sardis, you just got a name that you're alive. You just sit up there in front and preach and everybody gives you a name, but you're dead.
There's no life in you, and you're an elder.
ಸಾರ್ದೀಸಿನಲ್ಲಿರುವ ಸಭೆ ಹಿರಿಯನಿಗೆ ದೇವರು ಈ ರೀತಿಯಾಗಿ ಹೇಳ್ತಾರೆ, ಜೀವಿಸುವವನು ಎಂದು ಹೆಸರು ನಿನಗಿದ್ದರೂ ಸತ್ತವನಾಗಿದ್ದಿ, ಎಲ್ಲರೆದುರುಗಡೆ ನಿಂತ್ಕೊಂಡು ಪ್ರಸಂಗ ಮಾಡ್ತಿ, ಹೆಸರು ತಗೊಳ್ತಿ, ಆದರೆ ನಿನ್ನಲ್ಲಿ ಜೀವ ಇಲ್ಲ, ನೀನು ಸತ್ತವನಾಗಿದ್ದೆ ಎಂಬುದಾಗಿ ಹೇಳ್ತಾರೆ.
And John was a pretty strong apostle to write such things to elders.
ಯೋಹಾನನು ಬಹಳ ಗಟ್ಟಿಯಾದ ಅಪೋಸ್ತಲನಾಗಿದ್ದನು. ಯಾಕೆಂದರೆ ಈ ರೀತಿಯಾಗಿ ಸಭಾ ಹಿರಿಯರಿಗೆ ಬರೆಯೋದು ಅಂದರೆ ಮತ್ತಿನ್ನೇನು.
Yeah, he, he told them the truth about what the Lord thought about them.
ಕರ್ತರು ಅವರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದಾರಲ್ಲ ಅದ್ರ ಬಗ್ಗೆ ಯೋಹಾನನು ಸತ್ಯವನ್ನು ನುಡಿದನಲ್ಲಿ.
It's very, very important. So it's important for us to recognize fellowship with Jesus is the most important thing on the basis of which we build fellowship with one another.
ಇತರರೊಟ್ಟಿಗೆ ಅನ್ಯೋನ್ಯತೆ ಮಾಡಬೇಕಂದ್ರೆ ಯೇಸು ಕ್ರಿಸ್ತನೊಟ್ಟಿಗಿನ ಅನ್ಯೋನ್ಯತೆಯು ಹೆಚ್ಚು ಪ್ರಮುಖವಾಗಿದೆ. ಇದನ್ನು ಗ್ರಹಿಸಿಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯ.
And he says further, verse four, these things we write so that your joy may be made complete or full.
ಹಾಗಾಗಿ ಆತನು ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೀತಾನೆ ಮುಂದಾಗಿ, ನಿಮ್ಮ ಸಂತೋಷವು ಪರಿಪೂರ್ಣವಾಗಬೇಕೆಂದು ನಾವು ಇವುಗಳನ್ನು ಬರೆಯುತ್ತೇವೆ ಅಂತ.
So I learned something from that. That's not only here.
ನಾನು ಇದರಿಂದ ಏನೋ ಒಂದು ಕಲ್ತ್ಕೊಂಡಿದ್ದೀನಿ, ಅದು ಇಲ್ಲಿ ಮಾತ್ರ ಅಲ್ಲ.
That the reason why so many Christians are not full of joy twenty-four seven, I said twenty-four seven,
ಅನೇಕ ಕ್ರೈಸ್ತರು ಏಳು ದಿನಗಳು ಇಪ್ಪತ್ನಾಲ್ಕು ಗಂಟೆ ಯಾಕೆ ಪೂರ್ಣ ಸಂತೋಷವಾಗಿಲ್ಲಪ್ಪ ಅಂತಂದರೆ, ನಾನು ಹೇಳ್ತೀನಿ ಏಳು ದಿನ ಇಪ್ಪತ್ನಾಲ್ಕು ಗಂಟೆ ಅಂತ.
twenty-four hours a day, seven days a week, full of the joy of the Lord. That's a scriptural verse.
ವಾರದ ಏಳು ದಿನ, ದಿನದ ಇಪ್ಪತ್ನಾಲ್ಕು ಗಂಟೆ ಕರ್ತನಲ್ಲಿ ಪೂರ್ಣ ಸಂತೋಷ. ಇದು ಸತ್ಯವೇದದ ವಚನ.
Philippians four four. Rejoice in the Lord always. And again I say rejoice, which means we're supposed to rejoice twenty-four hours a day, seven days a week.
Philippi ನಾಲ್ಕು ನಾಲ್ಕು, ಕರ್ತನಲ್ಲಿ ಯಾವಾಗಲೂ ಸಂತೋಷವುಳ್ಳವರಾಗಿರಿ. ಮತ್ತೊಮ್ಮೆ ಹೇಳ್ತೀನಿ, ಕರ್ತನಲ್ಲಿ ಸಂತೋಷವಾಗಿರ್ರಿ. ಅದರ ಅರ್ಥ ನಾವು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ವಾರದ ಏಳು ದಿನ ಸಂತೋಷವಾಗಿರಬೇಕು.
And here it tells us how that can take place. He says, I'm writing these things to you so that you can know how you can have joy twenty-four seven.
ಅದು ಹೇಗೆ ಆಗುತ್ತದೆ ಅಂತ ಇಲ್ಲಿ ಹೇಳಲ್ಪಟ್ಟಿದೆ. ವಾರದ ಏಳು ದಿನ, ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಹೇಗೆ ಪೂರ್ಣ ಸಂತೋಷದಿಂದ ಇರಬೇಕು ಅಂತ ಈ ಸಂಗತಿಗಳನ್ನು ನಾನು ನಿಮಗೆ ಬರೀತೇನೆ ಅಂತ ಹೇಳ್ತಾನೆ ಇಲ್ಲಿ.
It's by fellowship with the Father and fellowship with one another.
ಅದು ತಂದೆಯೊಟ್ಟಿಗಿನ ಅನ್ಯೋನ್ಯತೆ ಮತ್ತು ಇತರರೊಟ್ಟಿಗಿನ ಅನ್ಯೋನ್ಯತೆಯಿಂದ.
The more you build fellowship with Jesus Christ and the Father,
ನೀವು ತಂದೆಯೊಟ್ಟಿಗೆ ಮತ್ತು ಯೇಸುಕ್ರಿಸ್ತನೊಟ್ಟಿಗೆ ಹೆಚ್ಚು ಅನ್ಯೋನ್ಯತೆಯನ್ನು ಕಟ್ಟಿಕೊಂಡಾಗ
and the more that results in fellowship with one another, you know that has a direct effect on the joy in your life. I can say that.
ಇತರರೊಟ್ಟಿಗಿನ ಅನ್ಯೋನ್ಯತೆಯ ಫಲಿತಾಂಶದ ನೇರ ಪರಿಣಾಮ ನಿಮ್ಮ ಜೀವಿತದಲ್ಲಿ ಸಂತೋಷವಿರುತ್ತದೆ. ನಾನದನ್ನು ಹೇಳಕ್ಕಿಷ್ಟಪಡ್ತೇನೆ.
Joy in my life has not come through more money or no sickness or <laughs> nothing like that.
ನನ್ನ ಜೀವಿತದಲ್ಲಿ ಸಂತೋಷವು ಹೆಚ್ಚು ಹಣ ಇರುವುದರಿಂದ ಅಥವಾ ಕಾಯಿಲೆ ಇಲ್ಲದೇ ಇರುವುದರಿಂದ ಆ ರೀತಿಯಾಗಲ್ಲ ಬರುವಂಥದ್ದು.
My joy doesn't go down if I become sick.
ನಾನು ಕಾಯಿಲೆ ಬಿದ್ದಾಗ ಸಂತೋಷ ಕಡಿಮೆ ಆಗಲ್ಲ.
My joy does not go down if I lose money. These things don't interest me.
ಹಣವನ್ನು ಕಳೆದುಕೊಂಡಾಗಲೂ ಕೂಡ ನನ್ನ ಸಂತೋಷವು ಕಡಿಮೆ ಆಗೋದಿಲ್ಲ. ಈ ಸಂಗತಿಗಳ ಮೇಲೆ ನನಗೆ ಅಷ್ಟು ಆಸಕ್ತಿ ಇಲ್ಲ.
My joy is entirely dependent on fellowship with God, and the result is my fellowship with others who want to have fellowship. Not everybody's interested in fellowship.
ನನ್ನ ಸಂತೋಷವು ತಂದೆಯೊಟ್ಟಿಗಿನ ಅನ್ಯೋನ್ಯತೆಯ ಮೇಲೆ ಅವಲಂಬಿತವಾಗಿದೆ. ಇದರ ಫಲಿತಾಂಶವಾಗಿ ಅನ್ಯೋನ್ಯತೆಯನ್ನು ಬಯಸುವಂಥ ಇತರರೊಟ್ಟಿಗೆ ಅನ್ಯೋನ್ಯತೆ ಮಾಡುವುದಾಗಿದೆ. ಎಲ್ಲರಿಗೂ ಅನ್ಯೋನ್ಯತೆ ಆಸಕ್ತಿ ಇರೋದಿಲ್ಲ.
And I'll tell you another thing.
ನಾನು ನಿಮಗೆ ಮತ್ತೊಂದು ಸಂಗತಿಯನ್ನು ಹೇಳ್ತೇನೆ.
You don't need to meet so frequently to have fellowship.
ನಾವು ಅನ್ಯೋನ್ಯತೆಯನ್ನು ಮಾಡಲು ಪದೇ ಪದೇ ಭೇಟಿಯಾಗುವಂಥ ಅವಶ್ಯಕತೆ ಇಲ್ಲ.
I have sometimes seen that I have wonderful fellowship with people I meet just three, four times a year,
ಕೆಲವೊಮ್ಮೆ ನಾನು ನೋಡಿದ್ದೀನಿ, ವರ್ಷದಲ್ಲಿ ಕೇವಲ ಮೂರರಿಂದ ನಾಲ್ಕು ಬಾರಿ ಮಾತ್ರ ಭೇಟಿಯಾಗುವಂಥ ಇತರರೊಟ್ಟಿಗೆ ಅದ್ಭುತವಾದ ಅನ್ಯೋನ್ಯತೆಯನ್ನು ಹೊಂದ್ಕೊಂಡಿದ್ದೀನಿ.
and not so good fellowship with people who I see here every Sunday. Why is that?
ನಾನು ಪ್ರತಿ ಭಾನುವಾರ ನೋಡುವಂಥ ಮತ್ತು ಭೇಟಿಯಾಗುವಂಥ ಇತರರೊಟ್ಟಿಗೆ ಅಷ್ಟು ಅನ್ಯೋನ್ಯತೆನ ಹೊಂದ್ಕೊಳಕ್ಕಾಗಿಲ್ಲ. ಯಾಕದು?
And I asked myself that question. Why is it I have wonderful fellowship with people I meet, really deep fellowship with people I meet a few times a year, and not with people whom I see every Sunday?
ವರ್ಷದಲ್ಲಿ ಕೆಲವು ಬಾರಿ ಮಾತ್ರ ಭೇಟಿಯಾಗುವಂಥ ಇತರರೊಟ್ಟಿಗೆ ಅದ್ಭುತವಾದ ಅನ್ಯೋನ್ಯತೆಯನ್ನು ಹೊಂದ್ಕೊಂಡಿದ್ದೀನಿ. ಆದರೆ ಪ್ರತಿ ಭಾನುವಾರ ಭೇಟಿಯಾಗುವಂಥ ಇತರರೊಟ್ಟಿಗೆ ಹೆಚ್ಚು ಅನ್ಯೋನ್ಯತೆನ ಯಾಕೆ ಹೊಂದ್ಕೊಂಡಿಲ್ಲ ಅಂತ ನಾನು ಈ ಒಂದು ತೀರ್ಮಾನಕ್ಕೆ ಬಂದೆ.
And I've come to this conclusion.
ಆವಾಗ
Horizontal fellowship, just what I said, is dependent on how much vertical fellowship they have.
ಅಡ್ಡ ಅನ್ಯೋನ್ಯತೆಯು ಯಾವುದರ ಮೇಲೆ ಅವಲಂಬಿತವಾಗಿದೆಯಪ್ಪ ಅಂದರೆ ಅವರ ಲಂಬಕೋನದ ಅನ್ಯೋನ್ಯತೆಯು ಎಷ್ಟರ ಮಟ್ಟಿಗಿದೆ ಅನ್ನುವುದರ ಮೇಲೆ.
So here's a brother who maybe I see only a few times a year, but he's living in wonderful vertical fellowship with the Father.
ಇಲ್ಲಿ ಒಬ್ಬ ಸಹೋದರನು, ಆತನನ್ನು ನಾನು ವರ್ಷಕ್ಕೆ ಕೆಲವು ಬಾರಿ ಮಾತ್ರ ಭೇಟಿ ಆಗ್ತೇನೆ, ಆದರೆ ಆತನು ತನ್ನ ತಂದೆಯೊಟ್ಟಿಗಿನ ಅನ್ಯೋನ್ಯತೆಯಲ್ಲಿ ಅದ್ಭುತವಾಗಿ ಜೀವಿಸ್ತಿರ್ತಾನೆ.
When I meet him, it's as though we've never had any break in our fellowship. We just carry on from there and we can go into deep fellowship.
ನಾವು ಭೇಟಿಯಾದಾಗ ನಮ್ಮ ಅನ್ಯೋನ್ಯತೆಯು ಮುರಿಯಲ್ಪಟ್ಟಿರುವುದಿಲ್ಲ, ಅದು ಯಾವಾಗಲೂ ಹೊತ್ತು ಸಾಗುತ್ತಿರುತ್ತದೆ ಮತ್ತು ಇನ್ನೂ ಆಳವಾಗಿ ಹೋಗಿರುತ್ತದೆ.
Whereas you meet a person every Sunday and his vertical fellowship with the Father is very small. He's not gonna have much fellowship with you.
ಆದರೆ ನೀವು ಪ್ರತಿ ಭಾನುವಾರ ಭೇಟಿಯಾಗುವಂಥ ಸಹೋದರನು ತಂದೆಯೊಟ್ಟಿಗಿನ ಲಂಬ ಅನ್ಯೋನ್ಯತೆಯು ಬಹಳ ಸಣ್ಣದಾಗಿರುತ್ತೆ. ಆತನು ನಿಮ್ಮೊಟ್ಟಿಗೆ ಅನ್ಯೋನ್ಯತೆ ಮಾಡ್ಲಿಕ್ಕೆ ಆಗೋಲ್ಲ.